ಕೆಲವರು ಭಾರೀ ಹೆಸರು ಗಳಿಸಬೇಕು ಅಂತಾರೆ, ಎದರೊಳಗೆ? ದುಡ್ಡಿನೊಳಗೆ, ಅಹಂಕಾರದೊಳಗೆ. ಭಾರೀ ಮನೆ ಕಟ್ಟಿದರು ಅಂತ, ಭಾರೀ ಬಂಗಾರದ ಆಭರಣಗಳನ್ನು ಹಾಕೊಂಡ್ರು ಅಂತ ಅದರೊಳಗೆ ಹೆಸರು ಗಳಿಸಲಿಕ್ಕೆ ನೋಡಬೇಡಿ. ಹೆಸರನ್ನ ಎದರೊಳಗೆ ಗಳಿಸಬೇಕು ಅಂದ್ರೆ ವಿನಯದೊಳಗೆ ಹೆಸರನ್ನ ಗಳಿಸಿ.
ಇದ್ದವರು ನಮಗೆ ಸಹಾಯವನ್ನು ಮಾಡದೇ ಇರಬಹುದು, ವಿರೋಧವನ್ನು ಮಾಡಬಹುದು. ಆದರೆ ನನ್ನಲ್ಲಿರುವ ಪ್ರಾಮಾಣಿಕತೆ, ಶ್ರದ್ಧೆ, ಅವುಗಳಿಂದ ನಾನು ಧರ್ಮವನ್ನು ಚೆನ್ನಾಗಿ ಪರಿಪಾಲನೆ ಮಾಡಿದರೆ ವಿರೋಧಿಗಳೆಲ್ಲ ನನಗೆ ಮಿತ್ರರಾಗ್ತಾರೆ, ದಾಸರೂ ಆಗ್ತಾರೆ, ನನ್ನನ್ನು ಹಿಂಬಾಲಿಸುವ ಅನುಯಾಯಿಗಳೂ ಆಗ್ತಾರೆ. ಆದರೆ ಅದಕ್ಕೆ ಸಮಯ ಬೇಕು, ತಾಳ್ಮೆ ಬೇಕು, ಯಶಸ್ಸು ಮಾತ್ರ ನಿಶ್ಚಿತ. ಇದರ ಬಗ್ಗೆ ಯಾವ ಸಂಶಯ ಬೇಕಾಗಿಲ್ಲ. ಧರ್ಮದಲ್ಲಿ ಆ ಶಕ್ತಿ ಇದೆ, ಆದರೆ ಧರ್ಮದಲ್ಲಿ ಪ್ರಾಮಾಣಿಕತೆ ಇರಬೇಕು, ಧರ್ಮದ ಬಗ್ಗೆ ವಿಶ್ವಾಸ ಇರಬೇಕು. ತಾನು ಮಾಡುವಂತಹ ಧರ್ಮ ತನ್ನನ್ನು ಕೈ ಬಿಡೋದಿಲ್ಲ ಅನ್ನುವಂತಹ ನಂಬಿಕೆ ಇದ್ರೆ ಆ ಧರ್ಮ ಅವನನ್ನು ರಕ್ಷಣೆ ಮಾಡಿಯೇ ಮಾಡುತ್ತೆ. ಧರ್ಮೋ ರಕ್ಷತಿ ರಕ್ಷಿತಃ ಯಥೋ ಧರ್ಮಸ್ತತೋ ಜಯಃ. ಎಂತಹ ಬೇಕಾದಂತಹ ಬೇರೆ ಬೇರೆ ಧರ್ಮದವರಿಂದ ನಮಗೆ ತೊಂದರೆಗಳು ಬರಬಹುದು, ನಮ್ಮ ಧರ್ಮದಲ್ಲಿ
ಏನೋ ಆರೋಪ ಹಾಕಿದೆ ಇನ್ನೊಬ್ಬನ ಮೇಲೆ, ದಾಟಿ ಹೋದೆ ಅಂತ ಆನಂದ ಪಡಬಹುದು. ಆದರೆ ಆ ಆನಂದ ತಾತ್ಕಾಲಿಕವಾದ ಆನಂದ ಅದು. ಯಾವ ನಿರಪರಾಧಿಗಳನ್ನ ಅಳಿಸಿದ್ದಾರೋ ಅಂಥವರ ಕಣ್ಣೀರು ಅದು ಇವನ ಮಕ್ಕಳಿಗೂ ಇವನ ಪಶುಗಳಿಗೂ, ಅರ್ಥಾತ್ ಗೋಸಂಪತ್ತಿರಬಹುದು, ಇಷ್ಟಮಿತ್ರರಿರಬಹುದು, ಧನಧಾನ್ಯಗಳಿರಬಹುದು, ಅವುಗಳೆಲ್ಲದಕ್ಕೂ ಅದು ಕುಠಾರವಾಗಿ, ಅದು ವಿಷಜಲವಾಗಿ ಪರಿಣಮಿಸುತ್ತದೆ. ಅಂತಹ ನಿರಪರಾಧಿಗಳ ಅಮಾಯಕರ ಕಣ್ಣೀರು ಅದನ್ನ ಆಗದೇ ಇರುವಂತೆ.
ಕೆಟ್ಟ ಕೆಲಸ ಮಾಡಿದವರಿಗೆ ಅಹಂಕಾರ ಇರೋದಿಲ್ಲ. ಅಹಂಕಾರ ಬರೋದೇ ಒಳ್ಳೆ ಕೆಲಸ ಮಾಡಿದಾಗ. ನಾನು ಭಾರೀ ಪಾಠ ಪ್ರವಚನ ಮಾಡ್ತೇನೆ ಅಂತ ಅಹಂಕಾರ ಇರ್ತದೆ. ನಾನು ಏಕಾದಶಿ ಚೆನ್ನಾಗಿ ಉಪ್ಪಿಟ್ಟು ತಿಂದೆ ಅಂತ ಅಹಂಕಾರ ಇರೋದಿಲ್ಲ, ಬಾಗಿಲ ಹಾಕೊಂಡು ತಿಂತಾನೆ. ಏಕಾದಶಿ ಉಪವಾಸ ಮಾಡಿದವರಿಗೆ ಅಹಂಕಾರ ಭಾಳ ಇರ್ತದೆ. ಏನೋ ನೀವೆಲ್ಲ ತಿಂತಾ ಇದ್ದೀರಿ ಅಂತ ಇನ್ನೊಬ್ಬರನ್ನು ಬೈತಾನೆ. ಅಥವಾ ಕೆಲವರು ತಿನ್ರಿ ಅಂತಾರೆ, ಯಾಕಂದರೆ ಎಲ್ಲರೂ ಉಪವಾಸ ಮಾಡಿದರೆ ತನ್ನ ಮಹತ್ವ ಬರೋದಿಲ್ಲ ಅಂತ ನೀವು ತಿನ್ರಿ ಅಂತಾರೆ. ನೀವೆಲ್ಲ ಚಿಕ್ಕವರು ತಿನ್ರಿ, ಪಾಪ ನಿಮ್ಮ ಯೋಗ್ಯತೆ ಇಷ್ಟೇ. ಹಾಗಾದರೆ ಉಪವಾಸ ಮಾಡೋದಕ್ಕೆ ಅಹಂಕಾರ, ಪಾಠ ಪ್ರವಚನ ಮಾಡೋದಕ್ಕೆ ಅಹಂಕಾರ, ದಾನ ಧರ್ಮ ಮಾಡೋದಕ್ಕೆ ಅಹಂಕಾರ, ಒಳ್ಳೆಯ ಕೆಲಸ ಮಾಡಿದರೆ ಅಹಂಕಾರ ಇರ್ತದೆ.